100 ಅಡಿ ಆಳದ ಕೊಳವೆ ಬಾವಿಗೆ ಒಬ್ಬ ಮಹಿಳೆ ಬಿದ್ದಿದ್ದಾರೆ ಎನ್ನುವಂತಹ ಮಾಹಿತಿ ಇದೆ. ಅಂದಾಜು 100 ಅಡಿ ಆಳವಿದೆ ಈ ಕೊಳವೆ ಬಾವಿ ಅಂತ ಹೇಳಲಾಗ್ತಾ ಇದೆ. ಇದಕ್ಕೆ ಮಹಿಳೆಯೊಬ್ಬರು ಬಿದ್ದಿದ್ದಾರೆ. Rajasthan ಗಂಗಾಪುರ ಜಿಲ್ಲೆಯ ಗುಡ್ಲಾ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. 25 ವರ್ಷದ ಮಹಿಳೆ ಬಿದ್ದಿರುವಂಥದ್ದು. ಗ್ರಾಮದ ಜಮೀನಿನಲ್ಲಿ ಈ ಕೊಳವೆ ಬಾವಿಯನ್ನ ಕೊರೆಸಿರ್ತಾರೆ. ಆ ಕೊಳವೆ ಬಾವಿಗೆ ಆಕೆ ಬಿದ್ದಿರುವಂಥದ್ದು. ಸ್ಥಳಕ್ಕೆ NDRF ತಂಡ ಆಗಮಿಸಿದೆ. ರಕ್ಷಣಾ ಕಾರ್ಯಾಚರಣೆಯನ್ನ ಮುಂದುವರಿಸಲಾಗಿದೆ. ಗಂಗಾಪುರ ಗ್ರಾಮದ ಮೋನಾಬಾಯ್ ಕೊಳವೆ ಬಾವಿಗೆ ಬಿದ್ದಂತಹ ಮಹಿಳೆ ಮೋನಾಬಾಯ್ ಮಂಗಳವಾರ ರಾತ್ರಿ 8 ಗಂಟೆಯಿಂದ ಮನೆಯಿಂದ ಕಾಣೆಯಾಗಿದ್ದಾರೆ ಎನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗಿದೆ. NDRF ತಂಡ ಸ್ಥಳಕ್ಕೆ ಆಗಮಿಸಿದ್ದು ರಕ್ಷಣಾ ಕಾರ್ಯಾಚರಣೆ ಕೂಡ ನಡೀತಾ ಇದೆ. ಮಹಿಳೆ ಆಕಸ್ಮಿಕವಾಗಿ ಆ ಕೊಳವೆ ಬಾವಿ ಒಳಗೆ ಬಿದ್ದಿರೋದು ಅಥವಾ ಯಾರಾದರೂ ತಳ್ಳಿದ್ದಾರೋ ಅನ್ನೋದ್ರ ಬಗ್ಗೆ ತನಿಖೆ ಕೂಡ ನಡೀಬೇಕಾಗತ್ತೆ. ಈ ನಿಟ್ಟಿನಲ್ಲೂ ಕೂಡ ಪೊಲೀಸ್ ಇಲಾಖೆ ಸರ್ವಸನ್ನದ್ಧವಾಗಿದೆ. ದೃಶ್ಯದಲ್ಲಿ ಇದೀಗ ನೀವು ನೋಡ್ತಾ ಇದ್ದೀರಿ, ಒಂದಷ್ಟು JCBಗಳು, ಟ್ರಕ್ಗಳು ಬಂದಿರೋದನ್ನ ನೀವಿಲ್ಲಿ ನೋಡಬಹುದು. NDRF ಸಿಬ್ಬಂದಿ ಕೂಡ ಕಾರ್ಯೋನ್ಮುಖರಾಗಿದ್ದಾರೆ. 100 ಅಡಿ ಆಳ ಇದೆ ಆ ಕೊಳವೆ ಬಾವಿಗೆ 25 ವರ್ಷದ ಮಹಿಳೆ ಬಿದ್ದಿದ್ದಾರೆ. Rajasthan ದ ಗಂಗಾಪುರ ಜಿಲ್ಲೆಯ ಗುಡ್ಲಾ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಗ್ರಾಮದ ಜಮೀನಿನಲ್ಲಿ ಕೊರೆಸಿರುವಂತಹ ಕೊಳವೆ ಬಾವಿಗೆ ಆಕೆ ಬಿದ್ದಿದ್ದಾರೆ. ಸ್ಥಳಕ್ಕೆ ಈಗಾಗಲೇ NDRF ತಂಡ ಬಂದು ರಕ್ಷಣಾ ಕಾರ್ಯಾಚರಣೆಗೆ ಏನೆಲ್ಲ ವ್ಯವಸ್ಥೆಯನ್ನ ಮಾಡಬೇಕು ಆ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ. ಬಟ್ ಗಂಗಾಪುರ ಗ್ರಾಮದ ಮೋನಾಬಾಯಿ ಎನ್ನುವಂಥ ಮಹಿಳೆ ಬಿದ್ದಿರೋದ್ರಿಂದಾಗಿ ಆಕೆಯನ್ನು ಯಾರಾದರೂ ತಳ್ಳಿದ್ದಾರೋ, ಆಕೆಯೇ ಆಯ ತಪ್ಪಿ ಬಿದ್ದಿದ್ದಾರೋ ಅನ್ನೋದ್ರ ಬಗ್ಗೆ ಕೂಡ ಸೂಕ್ತ ರೀತಿಯ ತನಿಖೆ ಅನ್ನೋದಾಗಬೇಕು. ಮಂಗಳವಾರ ರಾತ್ರಿ 8 ಗಂಟೆಯಿಂದ ಆಕೆ ಕಾಣಿಸ್ತಿಲ್ಲ ಅನ್ನೋದ್ರ ಬಗ್ಗೆ ಪೊಲೀಸ್ ಮಾಹಿತಿ ಕೂಡ ಲಭ್ಯವಾಗಿದೆ. ಸದ್ಯ ರಕ್ಷಣಾ ಕಾರ್ಯಾಚರಣೆ ಕೂಡ ನಡೀತಾ ಇದೆ.
पर एक महिला है जो उम्र करीबन 25 साल है, जो आज borewell में गिर गई। तो उनके रेस्क्यू ऑपरेशन के लिए तुरंत प्रभाव से हमने यहाँ पर NDRF की टीम, SDRF की टीम प्लस हमारा लोकल प्रशासन, जिसमें मैं स्वयं था, हमारे डिप्टी साहिब, साथ में 2 तहसीलदार, नायब तहसीलदार, BDO और प्लस PHED, PWD, JVVNL के इंजीनियर्स सभी यहाँ पे मौके पे मौजूद थे। और उसके बाद हमने यहाँ पे पहले लाइव वीडियो मोबाइल के जरिए निकाला, जिसमें हमें ये पुष्टि हुई कि अंदर।
ಈ ಕುರಿತ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಅನಂತರಾಮ್ ನೀಡ್ತಾರೆ. ಅನಂತ್, ಕೊಳವೆ ಬಾವಿಯ ಗಾತ್ರ ಅಂತ ನೋಡಿದಾಗ ಅಷ್ಟು ದೊಡ್ಡದಾಗೇನು ಇರೋದಿಲ್ಲ. ಅದರಲ್ಲೂ 25 ವರ್ಷದ ಮಹಿಳೆ ಕೊಳವೆ ಬಾವಿ ಒಳಗೆ ಬಿದ್ದಿದ್ದಾರೆ ಅನ್ನೋದನ್ನ ನಿಜಕ್ಕೂ ಒಪ್ಕೊಳ್ಳೋದಕ್ಕೆ ಬಹಳ ಕಷ್ಟ ಆಗುತ್ತೆ. ಹಾಗಾಗಿ ಯಾರಾದ್ರೂ ಖಚಿತಪಡಿಸಿದ್ದಾರಾ ಕೊಳವೆ ಬಾವಿ ಒಳಗೆ ಮಹಿಳೆ ಬಿದ್ದಿರೋದನ್ನ? ಆಕೆ ಕೊಳವೆ ಬಾವಿಗೆ ಬಿದ್ದಿರ್ಬೋದಾ? ಯಾಕಂತ ಹೇಳಿದ್ರೆ ಮಂಗಳವಾರ ರಾತ್ರಿ ಬಿದ್ದಿರುವಂಥದ್ದು ಅಥವಾ ಕಾಣೆಯಾಗಿರೋದು ಅನ್ನುವಂಥ ಮಾಹಿತಿ ಇದೆ. ಈ ಬಗ್ಗೆ ಏನಾದರೂ ಕ್ಲಾರಿಟಿ ಸಿಗ್ಬೋದಾ ಅನಂತ್?
ದಿವ್ಯಾ, ನೀವ್ ಹೇಳ್ದಂಗೆ ಏನು 25 ವರ್ಷದ ಮಹಿಳೆ ಅಂದ್ರೆ ಬಹುಶಃ ಸ್ವಲ್ಪ ಅವರು ಏನು ದೊಡ್ಡವರೇ ಆಗಿರ್ತಾರೆ. ಬಟ್ ಕೊಳವೆ ಬಾವಿ ಅಂದಾಗ ನಾವು ಸಹಜವಾಗಿ ಕೇಳಿರುವಂತರದ್ದು ಏನಂದ್ರೆ, ಏನು ಚಿಕ್ಕ ಮಕ್ಳು ಅಂದ್ರೆ ಅವರು ಚಿಕ್ಕ ಮಕ್ಳಾಗಿರೋದ್ರಿಂದ ಬೇಗ ಬಿದ್ದೋಗ್ಬಿಡ್ತಾರೆ ಅನ್ನೋ ಒಂದು ಮಾತನ್ನ ನಾವು ಕೇಳಿದ್ವು. ಆದ್ರೆ ಈ ಒಂದು ಘಟನೆ ಸ್ವಲ್ಪ ಅನುಮಾನಕ್ಕೆ ಎಡೆಮಾಡಿಕೊಡುತ್ತೆ ಅಂತ ಹೇಳ್ಬೋದು. ಯಾಕೆ ಅಂದ್ರೆ ಅವರು ಮಂಗಳವಾರ ಮನೆಯಿಂದ ನಾಪತ್ತೆ ಆಗಿರೋದು, ಅದ್ರ ಜೊತೆ ಬುಧವಾರ ಪತ್ತೆ ಆಗಿದ್ದಾಳೆ ಅಂತ ಹೇಳ್ತಾರೆ. ಬುಧವಾರ ಪತ್ತೆ ಆಗಿದ್ದಾಳೆ ಅಂತ ಹೇಳಲಿಕ್ಕೂ ಕೂಡ ಏನು ಅಲ್ಲಿ ಮಹಿಳೆ ಏನು ಕೊಳವೆ ಬಾವಿಯಿಂದ ಕಿರ್ಚೋದು ಅಥವಾ ಏನಾದ್ರೂ ಒಂದು ಶಬ್ದ ಏನಾದ್ರು ಬಂದ್ರೆ ಅದು ಕಂಡುಹಿಡಿಬೋದು. ಆದ್ರೆ ಏಕಾಏಕಿ ಅವಳು ಮಂಗಳವಾರ ಕೊಳವೆ ಬಾವಿನಲ್ಲೇ ಬಿದ್ದಿರುವುದು ಪತ್ತೆ ಆಗೈತೆ ಅಂತ ಅಂದಾಗ ಸ್ವಲ್ಪ ಅನುಮಾನಕ್ಕೆ ಎಡೆ ಮಾಡಿಕೊಡುತ್ತೆ. ಅದ್ರ ಜೊತೆಗೆ ಚಪ್ಪಲಿ ಹೊರಗಡೆ ಇದಾವೆ ಅಂತ ಅಂದಾಗ ಆಕಸ್ಮಿಕವಾಗಿ ಏನಾದ್ರೂ ಬಿದ್ದಿದ್ರೆ ಯಾರು ಸಹಿತ ಚಪ್ಪಲಿಯನ್ನ ಹೊರಗಡೆ ಬಿಟ್ಟು ಬೀಳುವಂತ ಸನ್ನಿವೇಶಗಳು ತೀರಾ ಕಡಿಮೆ ಇರ್ತವೆ. ಹಾಗಾಗಿ ಚಪ್ಪಲಿ ಹೊರಗಡೆ ಇದಾವೆ, ಕೊಳವೆ ಬಾವಿಯಿಂದ ಹೊರಗಡೆ ಇತ್ತು ಅಂತ ಅಂದಾಗ ಎಲ್ಲೋ ಒಂದ್ ಕಡೆ ಅನುಮಾನಕ್ಕೆ ಆಸ್ಪದ ಆಗಿದೆ. ಯಾರಾದ್ರೂ ತಳ್ಳಿರ್ಬೋದಾ, ಏನಾದ್ರೂ ಬೇರೆ ಏನಾದ್ರೂ ಇದಕ್ಕೆ ಕಾರಣ ಇರ್ಬೋದಾ ಅನ್ನೋ ಒಂದು ಬಗ್ಗೆ ಈಗ ಪೊಲೀಸ್ ಅವರು ತನಿಖೆ ಮಾಡ್ತಾ ಇದ್ದಾರೆ. ಆದ್ರೆ ಆ ಮಹಿಳೆ ಏನು ಇನ್ನೂ ಕೂಡ ಬದುಕಿದಳೋ ಅಥವಾ ಅವಳ ಒಂದು ಸ್ಥಿತಿ ಏನಾಗಿದೆ ಅನ್ನೋದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಮಾಹಿತಿ ಇಲ್ಲ. NDRF ತಂಡ ಈಗಾಗಲೇ ಕಾರ್ಯಾಚರಣೆಯನ್ನ ಏನು 2 ದಿವಸದಿಂದಲೂ ಸಹಿತ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಬಹುಶಃ ಈ ಎಲ್ಲ ಒಂದು ಘಟನೆಯನ್ನ ಹಿನ್ನೆಲೆಯನ್ನ ನೋಡಿದಾಗ ಮಂಗಳವಾರ ನಾಪತ್ತೆ ಆಗಿರೋದು ಮತ್ತೆ ಬುಧವಾರ ಬಿದ್ದಿರೋದು, ಕಾರ್ಯಾಚರಣೆ ನಡೀತಿರೋದು ಇವೆಲ್ಲವೂ ನೋಡಿದಾಗ ಕೌಟುಂಬಿಕ ಸಮಸ್ಯೆ ಇದ್ದ ಅಥವಾ ಆಕಸ್ಮಿಕವಾಗಿ ಬಿದ್ದ ಅನ್ನೋದು ಪೊಲೀಸರ ತನಿಖೆಯಿಂದ ಗೊತ್ತಾಗಬೇಕಾಗಿದೆ. ದಿವ್ಯಾ.
Thank you ಮಾಹಿತಿಗಾಗಿ ಅನಂತ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.